ಸಿಮಾ ಐದಾರು ಶೋ ಇದೆ ಅಷ್ಟೇ ನನಗೆ ಈ ಒಂದು ವಾರದಲ್ಲಿ ಎಕ್ಸ್ಪೀರಿಯನ್ಸ್ ಏನಂದ್ರೆ ಇಷ್ಟು ದಿನ ಹೇಳ್ತಾ ಇದ್ರೆ ಒಳ್ಳೆ ಕಂಟೆಂಟ್ ಇದ್ರೆ ಹೋಗುತ್ತೆ ಸಿಂಹ ಅಂತ ಡೆಫಿನೆಟ್ಲಿ ಇಲ್ಲ ಬಿಲ್ಡಪ್ ಕೊಡಬೇಕು ಫೇಕ್ ಆಗಿ ಜನನ್ ತುಂಬಿಸ್ಬೇಕು ಇದೆಲ್ಲ ಇದೆ ಒಬ್ಬೊಬ್ರು ನಂತರ ಬಂದು ಆಫರ್ಗಳು ಕೊಡ್ತಾರೆ ನಾನು ಇಷ್ಟು ಟಿಕೆಟ್ಸ್ ಬುಕ್ ಮಾಡಿಸ್ತೀನಿ ಇಷ್ಟು ಜನನ್ ಕಳಿಸ್ತೀನಿ ಹಿಂಗೆ ಫಿಲ್ ಮಾಡಿಸ್ತೀನಿ ಉಪಮೇಶ್ವರ ಆರೆಂಜ್ ಡ್ರಗ್ ಮಾಡ್ತೀನಿ ಅಂತ ಡೆಫಿನೆಟ್ಲಿ ಇಲ್ಲಿ ಕತೆಗೆ ದೇವರ ಬೆಲೆ ಇಲ್ಲ ಅನ್ನಿಸ್ತು ಐ ಮೀನ್ಸ್ ನೀವು ನೋಡಿ ಒಪ್ಪ ನೆಗೆಟಿವ್ ಒಪ್ಪ ಯಾರಾದರೂ ನಿಮ್ಮಲ್ಲೂ ಎಷ್ಟೊಂದು ಜನ ಸಿನ್ಮಾ ನೋಡಿದಿರ ಅಲ್ವಾ ಒಂದು ನೆಗೆಟಿವ್ ಯಾರಾದರೂ ಮಾತಾಡಿದಿರ ಒಂದೇ ಒಂದು ನಾನೆಲ್ಲೂ ಕೇಳೀನಿ ನನ್ನ ಫ್ರೆಂಡ್ಸ್ಗೂ ಹೇಳ್ತೀನಿ ಮೋಸ್ಟ್ಲಿ ನಾನು ನನ್ನ ಮುಂದೆ ಹೇಳಕ್ಕೆ ಅವ್ರಿಗೆ ಪಾಪ ಬೇಜ್ ನನ್ನ ಸಿನಿಮಾ ಅಂದ್ಬಿಟ್ಟು ಹೇಳಲ್ಲ ಅಂತ ಅವರು ಅವ್ರ ಕೈಲಿ ಫೋನ್ ಮಾಡಿಸಲ್ಲ ಕೇಳಿ ಎಕ್ಸಲೆಂಟ್ ಆಗಿದೆ ಸ್ಕ್ರೀನ್ ಪ್ಲೇ ಡೈರೆಕ್ಷನ್ ಸ್ಟೋರಿ ಬಟ್ ಐ ಫೇಲ್ ಟು ಕನ್ವಿನ್ಸ್ ಪೀಪಲ್ ನಾನು ನಮ್ಮ ಕನ್ನಡ ಜನತೆಗೆ ಕನ್ವಿನ್ಸ್ ಮಾಡೋದ್ರಲ್ಲಿ ಫೈಲಾಗಿದ್ದೀನಿ ಅಂತ ಅನ್ನಿಸ್ತು ಬಿಕಾಸ್ ಒಳ್ಳೆ ಸಿನಿಮಾ ಮಾಡಿದ್ರೆ ಬರಬೇಕು ಅಂತ ಏನಿಲ್ಲ ಅದು ಅವರು ಇಷ್ಟ ಆಗಿ ಅವ್ರ ದುಡ್ಡು ಅವರ ಸಮಯ ಆಗಿ ಸಮಯ ಯಾರು ಎರಡೂವರೆ ಮೂರು ಗಂಟೆ ಕೂತು ಸಿಂಹ ನೋಡಿದಾರೆ ನನಗೆ ಮನೆಯಲ್ಲೇ ನೋಡ್ಬೋದು ಸಿಂಹ ಹೇಗೆ ಮಾಡೋದು ತುಂಬ ಒಳ್ಳೆ ಜರ್ನಿ ಸಿನಿಮಾ ಮಾಡೋದ್ರಲ್ಲಿ ಬಟ್ ಅದನ್ನು ತಗ್ಸೋದ್ರಲ್ಲಿ ಭಾರಿ ಕಷ್ಟ ಆಯ್ತು ತುಂಬಾ ಜನ ಮಾತಾಡ್ತಾ ಇದ್ರು ಒಳ್ಳೊಳ್ಳೆ ಸಿನಿಮಾ ಮಾಡ್ಬೋದು ಬಟ್ ಐ ಆಮ್ ನನಗೆ ಇನ್ನೂ ಅರ್ಥ ಆಗ್ತಿಲ್ಲ ನನಗೆ ಮುಂಚೆ ಅನ್ಸಿತ್ತು ಒಳ್ಳೆ ರಿಪೋರ್ಟ್ ಜನ ಬರ್ತಾರೆ ಥಿಯೇಟರ್ಸ್ಗೆ ಅಂತ ಬಟ್ ನಾಟ್ ನನಗೆ ಏನಾಗಿದೆ ಇನ್ವೈಟ್ ಮಾಡಬೇಕು ಜನನೇ ಗೊತ್ತಿಲ್ಲ ಎಲ್ಲ ರೀತಿ ಪಬ್ಲಿಸಿಟೀಸ್ ಸುದೀಪ್ ಸರ್ ಹೇಳಿದ್ದಾರೆ ಅವರೇ ಕೂತು ಒಂದ್ ಸ್ವಲ್ಪ ಫೈನಲ್ ಎಡಿಟ್ ಮಾಡಿದ್ರು ಸುದೀಪ್ ಸರ್ ಕೂಡ ಹೇಳದ್ ಮೇಲೆ ಬರಲ್ಲ ಅಂದ್ರೆ ನನ್ನ ಮಾತಲ್ಲಿ ಕೇಳ್ತಾರೆ ಹಾಗಾದ್ರೆ ಅರ್ಥ ಆಗ್ತಿದ್ಯಾ ನಾಳೆ ಓ ಟಿ ಟಿ ಬರುತ್ತೆ ಅಂದ್ರೆ ದಿನ ಅವತ್ತು ನೋಡ್ಬಿಟ್ಟು ಥಿಯೇಟರ್ ಮಿಸ್ ಮಿಸ್ ಮಾಡಿದೀನಿ ಅಂತ ಹೇಳ್ಬೋದು ಬಟ್ ಐ ಫೇಲ್ ಟು ಕನ್ವಿನ್ಸ್ ಪೀಪಲ್ ಜನನ ಥಿಯೇಟರ್ ಅಲ್ಲೇ ಥಿಯೇಟರ್ಗೆ ನಾನು ಫೇಲ್ ಆಗಿದ್ದೀನಿ ಏನೇ ಪಬ್ಲಿಸಿಟಿ ಮಾಡಿದ್ರು ಎಷ್ಟೇ ಪುಷ್ ಮಾಡಿದ್ರು ರೀಚ್ ಆಗಿಲ್ಲ ರೀಚ್ ಆದ್ರೂನು ಇವನ್ ಏನೋ ಸಿನ್ಮಾ ಮಾಡಿದಾನೆ ಅನ್ನೋ ತಾತ್ಸಾರ ಇರಬಹುದು ಅಥವಾ ಇವನ್ ಸಿನಿಮಾ ಯಾರು ನೋಡ್ತಾರೆ ತಾತ್ಸಾರ ಇರ್ಬೋದು ಬಟ್ ನಾನು ತುಂಬಾ ಪ್ರೀತಿಯಿಂದ ನನ್ನನ್ನು ಇಷ್ಟಪಡೋ ನನ್ನನ್ನು ಬೆಳೆಸಿರೋ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಕೊಡಬೇಕು ಅನ್ನುವಂಥ ಒಂದು ಬೇರೆ ಸಿನಿಮಾಗಳನ್ನ ತುಂಬ ತುಂಬಾ ಹೊಳುತ್ತಾರೆ ನಾನು ಈ ತರ ಸ್ಕ್ರೀನ್ ಪ್ಲೇ ಮಾಡಬೇಕು ಒಂದು ಒಂದು ಸಖತ್ ಆಗಿರೋ ಕತೆ ಮಾಡಬೇಕು ಹಿಂಗ್ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತ ಅಷ್ಟು ಕಷ್ಟಪಟ್ಟು ಮಾಡಿರುವಂತ ಇದು ಬಟ್ ಐ ಫೇಲ್ಡ್ ಟು ಇನ್ವೈಟ್ ಪೀಪಲ್ ಐ ಫೇಲ್ಡ್ ಅಗೇನ್ ಸೀರಿಯಲ್ಸ್ ಈಸಿ ಆಗಿತ್ತು ಬಿಗ್ ಬಾಸ್ ಶೋ ಈಸಿ ಆಗಿತ್ತು ಅಲ್ಸ ಗೊತ್ತಿಲ್ಲ ಅಂದ್ರೆ ಬಡ್ಜೆಟ್ ನನೇನು ದೊಡ್ಡ ಬಡ್ಜೆಟ್ ಅಷ್ಟು ನಮ್ಗೆ ಎಷ್ಟಿದೆಯೋ ಅಷ್ಟು ಪಬ್ಲಿಸಿಟಿ ಮಾಡಿದ್ದು ಈಗ ಸಿನ್ಮಾ ನೋಡಿರೋ ಹೋಗಿ ಇನ್ನೊಬ್ರು ಕಳ್ಸಲ್ಲ ಅಂದ್ರೆ ನೋಡಿ ಕರೆಕ್ಟಾ ಇದು ನನ್ನ ಡೈರೆಕ್ಷನ್ಗೆ ಫುಲ್ ಸ್ಟಾಪ್ ಆದ್ರೆ ಬಾರಿ ಕಷ್ಟ ಅದು ಎಲ್ಲರೂ ಯಾವ್ದವ್ ರೀತಿ ಸಿನ್ಮಾ ನೋಡು ಬೈಕೊಂಡು ಇದ್ದಾರೆ ತುಂಬಾ ತುಂಬಾ ಜನ ಫಸ್ಟ್ ಏಸ್ಟ್ ಹೋಗಿರುವಂತ ಸಿಮಾಗಳು ಐ ತಿಂಕ್ ಜನಕ್ಕೆ ಕಪಾಲು ಹೊಡೆದು ಕಳಿಸುವಂತ ಕಂಟೆಂಟ್ ಇಂದ ಜನ ಬೇಸತ್ ಹೋಗಿದ್ದಾರೆ ಅನ್ಸುತ್ತೆ ಅಂದ್ರೆ ಪರ್ಬೇಡಿ ಥಿಯೇಟರ್ ಅನ್ನೋ ಅಷ್ಟು ಕೆಟ್ಟ ಕಂಟೆಂಟ್ ಇರೋ ಸಿನ್ಮಾಗಳು ಇದು ಅದೆಲ್ಲ ನಮಗೂ ಎಫೆಕ್ಟ್ ಆಗುತ್ತೆ ಕಷ್ಟ ಒಬ್ಬ ಇಂಜಿನಿಯರ್ ಇಂಜಿನಿಯರ್ ಆಗಿ ನಾಲ್ಕು ವರ್ಷ ಎಮ್ ಎನ್ ಸಿಲ್ ಕಂಪ್ನಿ ಮಾಡಿ ಬಿಟ್ಟು ಆಕ್ಟರ್ ಆಗಿ ಬಂದು ಈಗ ಅತ್ಯದ್ಭುತವಾದ ಒಂದು ಕನ್ಸ್ ಇಟ್ಕೊಂಡು ಅಷ್ಟು ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾರೆ ನಾನು ಏನಕ್ಕೆ ಇಷ್ಟು ದಿನ ಮಾತಾಡಿರಲಿಲ್ಲ ಅಂದ್ರೆ ನನಗೆ ಬೇರೆಯವರಿಂದ ನಂಗೆ ರಿಪೋರ್ಟ್ ಬೇಕಿತ್ತು ಬರೀ ಮೀಡಿಯಾ ಪ್ರೆಸ್ ಅಲ್ಲ ಇನ್ಫ್ಯಾಕ್ಟ್ ಮೀಡಿಯಾದವ್ರಿಗಾಗಲಿ ಪ್ರೆಸ್ ನಾನು ಒಂದು ರೂಪಾಯಿ ಎಲ್ಲೂ ಕೊಡೋಕ್ಕಾಗಿಲ್ಲ ಯಾಕಂದ್ರೆ ನನ್ನ ಹತ್ರ ದುಡ್ಡಿಲ್ಲ ಅಷ್ಟೊಂದು ಸೋದ್ ಆದರೂ ಒಳ್ಳೆ ರಿಪೋರ್ಟ್ ಮಾಡಿ ಯೂಟ್ಯೂಬರ್ ಶೋ ಯು ಹ್ಯಾವ್ ಗಿವನ್ ಗುಡ್ ರಿಪೋರ್ಟ್ಸ್ ಜನ ಇನ್ನೇನು ನಂಬಿಸ್ಬೇಕು ಸ್ವಾಮಿ ನಾವು ಇನ್ನೇನು ನಂಬಿಸ್ಬೇಕು ಹಾಗಿದ್ರೆ ಸುಳ್ಳು ಹೇಳಿ ಇಲ್ಲಿ ಆರೆಂಜ್ ಆಗಿದೆ ಥಿಯೇಟರ್ ಸಕ್ಕಾಗಿ ಜನ ನಗ್ತಾ ಇದಾರೆ ಅಂತೆಲ್ಲ ಇದು ಮಾಡಿ ಅಲೋಮ್ಮ ತುಂಬಾ ಮೂರ್ ನಾಲ್ಕು ವರ್ಷದಿಂದ ತುಂಬಾ ಅದು ವರ್ಕ್ ಆಗಲ್ಲ ಏನ್ರಿ ಹಂಬಲ್ನೆಸ್ ವರ್ಕ್ ಆಗಲ್ಲ ನಾ ಮುಂಚೆ ಹೇಗಿದ್ದು ಅದೇ ಕರೆಕ್ಟ್ ಆಗಿದ್ದ ಹಾಗೆ ಇರ್ತೀವಿ